ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ. ನೀತಿಗೆಟ್ಟ ಬಿಜೆಪಿ ಸರ್ಕಾರಕ್ಕೆ, ಅಮಿತ್ ಶಾಗೆ, ಬಿಜೆಪಿ ಸರ್ಕಾರಕ್ಕೆ. ಅಮರ್ ರಹೇ, ಅಮರ್ ರಹೇ.
ಮಂತ್ರಿಗಳಾದ ಅಮಿತ್ ಶಾ ಅವರವರು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರ ಮೇಲೆ ಅವಹೇಳನಕಾರಿ ಏನು ಸಂಸತ್ನಲ್ಲಿ ಆ, ಅವರ ಬಗ್ಗೆ ಏನು ಅಂಬೇಡ್ಕರ್ ಅಂಬೇಡ್ಕರ್ ಅವರಂದ್ರೆ ಅಂಬೇಡ್ಕರ್ ದೇವರ, ಅವರೇನೋ ಇದ ಅವ್ರನ್ನ ದೇವರ ಹಿಂದ್ಗಡೆ ಹೋದ್ರೆ ಒಂದು ಒಳ್ಳೆ ಕೆಲಸ ಆಗುತ್ತೆ. ಅಂಬೇಡ್ಕರ್ ಅವರಂದ್ರೆ ಏನಂತ ಹೇಳಿ ಅವರ ಬಗ್ಗೆ ಅವಹೇಳನಕಾರಿ ಮಾತಾಡ ಮಾತಾಡಿರ್ತಕ್ಕಂಥ ಅಮಿತ್ ಶಾ ಅವ್ರನ್ನ ಕೂಡಲೇ ರಾಜೀನಾಮೆ ಕೊಡ್ಬೇಕು. ಇಲ್ದಿರ ಹೋದ್ರೆ ಇನ್ನೂ ಉಗ್ರ ಪ್ರತಿಭಟನೆ. ಇವತ್ತಿನ ದಿನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೆಂಗಳೂರು ಡಿವಿಷನ್ನ ಏನು ಕ- ಪದಾಧಿಕಾರಿಗಳಿದ್ದಾರೆ, ರಾಜ್ಯಾಧ್ಯಕ್ಷರಾದ ಧರ್ಮಸೇನರವರು ಮತ್ತು ಜಿಲ್ಲಾಧ್ಯಕ್ಷರುಗಳು ಮತ್ತೆ ಕ- ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲರೂ ಸೇರಿ ಇವತ್ತಿನ ದಿನ ಇಲ್ಲಿ ಆ, ಸಾಂಸ್ಕ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯಲ್ಲಿ ಎಲ್ಲರೂ ಸೇರಿದ್ರಿಂದ ಈ ಪ್ರತಿಭಟನೆ ಇನ್ನೂ ಜೋರಾಗಿ ಏನು ಈ ಅವರೇನೋ ರಾಜೀನಾಮೆ ಕೊಡದಿರ ಹೋದ್ರೆ ಅವರ ಬಗ್ಗೆ ಇನ್ನೂ ಇಡೀ ಕರ್ನಾಟಕದಾದ್ಯಂತ ನಾವು ಈ ಸಂಘಟನೆ ಸಂಘಟನೆಗಳು ಮತ್ತು ನಾವೆಲ್ಲ ಸೇರ್ಕೊಂಡು ಒಂದು ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಅವರು ರಾಜೀನಾಮೆ ಕೊಡಬೇಕು, ಆ, ಆಮೇಲೆ ಅವ್ರನ್ನ ಗಡೀಪಾರು ಸಹ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಾವು ಆ, ಸ- ಸರ್ಕಾರಕ್ಕೆ ಆ, ಒತ್ತಾಯ ಒತ್ತಾಯ ಮಾಡ್ತಾ ಇದ್ದೀವಿ.
ಬರೀ ಬೆಂಗಳೂರಲ್ಲಿ ಮಾತ್ರ ಪ್ರತಿಭಟನೆ ಸೀಮಿತನಾ?
ಇ- ಇವತ್ತಿನ ದಿನ ಎಲ್ಲೆಲ್ಲಿ ಆ ಜಿಲ್ಲಾ ಕೇಂದ್ರಗಳಲ್ಲಿ ಎಲ್ಲೆಲ್ಲಿ ಇದ್ದಾರೆ ನಮ್ಮ ರಾಜ್ಯ ನಾಯಕರುಗಳು ಎಲ್ಲೆಲ್ಲಿ ಇದ್ದಾರೆ ಅಲ್ಲೇ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಕೆ- ಸಾಮ- ಸಾಂಕೇತಿಕವಾಗಿ ಈ ಕ- ಬೆಂಗಳೂರು ನಗರದಲ್ಲಿ ನಾವು ಇವತ್ತಿನ ದಿನ ಈ ಸ- ಮ, ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದು ಇನ್ನೂ ರಾಜೀನಾಮೆ ಕೊಡದೇ ಹೋದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ, ಈ ಉಗ್ರ ಹೋರಾಟವನ್ನ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನನ್ನ ಹೆಸರು ಕೆ ಸಂಪತ್ ಕುಮಾರ್, ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರು.